ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಪ್ಲೀಸ್. ಅರುಂಧತಿ ಕಲ್ಯಾಣ ಭಾಗ ಹನ್ನೊಂದು. ಅದ್ಯಾಕೆ ಹಾಗೆ ಕೇಳ್ತೀಯಾ? ಸಚಿನ್ ನನ್ನ ಸ್ವಂತ ಅಣ್ಣನೇ. ಆಗ ಅರ್ಜುನ್ ಸುಮ್ಮನಾಗಿ, ಸರಿ ನಿಮ್ಮ ಅಣ್ಣನ ಫೋಟೋ ಒಂದಿಷ್ಟು ನನ್ನ ಮೊಬೈಲ್ಗೆ ಕಳಿಸು, ನಾನು ನಮ್ಮ ಅಮ್ಮನಿಗೆ ಕಳಿಸ್ಬೇಕು, ಮತ್ತೆ ನಾಳೆ ಅಮ್ಮನಿಗೆ ಮದುವೆಗೆ ಬರೋಕೆ ಹೇಳ್ತೀನಿ. ಸಾರಿ ಅಣ್ಣ, ನಾನೇ ನಿಮ್ಮ ಮನೆಗೆ ಹೇಳಬೇಕಿತ್ತು, ಮರೆತೆ. ಇರಲಿ ಬಿಡು, ಈಗ ಫೋಟೋ ಸೆಂಡ್ ಮಾಡು, ಒಂದು ಸ್ವಲ್ಪ ಡೌಟ್ ಇವೆ. ಅದಕ್ಕೆ ಏನು ಡೌಟು? ನೀ ಫೋಟೋ ಕಳಿಸು, ನಾ ಆಮೇಲೆ ಹೇಳ್ತೀನಿ. ಸರಿ ಎಂದು ಅಣ್ಣನ ಫೋಟೋ ಅರ್ಜುನ್ ಮೊಬೈಲ್ಗೆ ಸೆಂಡ್ ಮಾಡಿದಾಗ ಅರ್ಜುನ್ ಸಚಿನ್ ಫೋಟೋಗಳನ್ನು ಲಕ್ಷ್ಮಿ ಅವರಿಗೆ ಕಳಿಸುವರು. ನಂತರ ಅಜಯ್ ಈಗ ಮಲ್ಗೋಣ ಬಾ, ಬೆಳಗ್ಗೆ ಬೇಗ ಏಳಬೇಕು, ತುಂಬ ಪದ್ಧತಿಗಳಿವೆ. ನಂತರ ಅರ್ಜುನ್ ಮೊಬೈಲ್ಗೆ ಲಕ್ಷ್ಮಿ ಫೋನ್ ಬಂದಾಗ ಹೊರಗಡೆ ಬಂದು ಅಜಯ್ ಮನೆಯಲ್ಲಿ ನಡೆದ ವಿಷಯ, ಆರು ಜೊತೆ ಸಚಿನ್ ಮದುವೆಯಾದ ವಿಷಯ ಮತ್ತು ಸಚಿನ್ ತೀರಿಕೊಂಡ ವಿಷಯ ಎಲ್ಲವನ್ನು ತಿಳಿಸುವನು. ಲಕ್ಷ್ಮಿಗೆ ದುಃಖವಾದರೂ ತಡೆದು ನಾಳೆ ನಾನು ನಿಮ್ಮ ತಂದೆ ತಂಗಿ ಎಲ್ಲ ಅಲ್ಲಿಗೆ ಬರ್ತೀವಿ ಎಂದು ತಿಳಿಸುವರು. ಅರ್ಜುನ್ ಸಹ ಖುಷಿಯಾಗಿ ತಾನು ಆರು ಮದುವೆ ಆಗುವ ವಿಷಯ ತಿಳಿಸುವನು. ಅದಕ್ಕೆ ಲಕ್ಷ್ಮಿ ಅವರು ತುಂಬ ಸಂತೋಷಪಟ್ಟು, ಸರಿ ನಿನ್ನಿಷ್ಟನೇ ನನ್ನಿಷ್ಟ, ಇದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ, ಆರು ತಂದೆ ತಾಯಿಗೆ ತಿಳಿಸಿಬಿಡು ಎಂದು ಹೇಳುವರು. ಅರ್ಜುನ್ ಸರಿ ಎಂದು ಹೇಳಿ ಫೋನ್ ಕಟ್ ಮಾಡಿ ಅಜಯ್ ಮತ್ತು ಶಾಂತಪ್ಪ ಅವರಿಗೆ ವಿಷಯ ತಿಳಿಸುವನು. ಆಗ ಶಾಂತಪ್ಪ ಅವರು, ಈ ವಿಷಯ ನನ್ನ ಮಗಳಿಗೆ ಈಗಲೇ ಸದ್ಯಕ್ಕೆ ಹೇಳೋದು ಬೇಡ, ಅವಳಿಗೆ ಗೊತ್ತಾಗೋದು ಬೇಡ, ಆಮೇಲೆ ತಿಳಿಸಿ ಹೇಳೋಕ್ಕೆ ಪ್ರಯತ್ನ ಪಡೋಣ ಎಂದು ಹೇಳುವರು. ಅದಕ್ಕೆ ಎಲ್ಲರೂ ಒಕ್ಕೊರಲಿನಿಂದ ಅಂದರೆ ಎಲ್ಲರೂ ಒಪ್ಪಿಗೆ ಸೂಚಿಸುವರು. ಲಕ್ಷ್ಮಿಯವರು ಫೋನ್ ಕಟ್ ಮಾಡಿ ಗಂಡನಿಗೆ ಅರ್ಜುನ್ ಹೇಳಿದ ಮಾತುಗಳನ್ನು ಹೇಳಿದಾಗ ಮತ್ತೆ ಲಕ್ಷ್ಮಿಯವರಿಗೆ ದುಃಖದಿಂದ ಅಳಲು ಶುರು ಮಾಡಿದರು. ಈಗ ಅತ್ತರೆ ಏನು ಸಿಗುತ್ತೆ, ಅವನ ಆಯುಷ್ಯನೇ ಅಷ್ಟಿರುವಾಗ ಏನು ಮಾಡೋದು? ಆದರೂ ಮಗ ಪೊಲೀಸ್ ಆಗಿದ್ದಾಗ ಎಷ್ಟು ಚೆನ್ನಾಗಿ ಕಾಣ್ತಾನೆ ನೋಡು, ಸೇಮ್ ನಮ್ಮ ಪಾಪು ನೋಡಿದ ಹಾಗೆ ಎನ್ನುವಾಗ ಕಣ್ಣೀರು ಬಂತು. ಲಕ್ಷ್ಮಿ ರೀ, ನಾನು ಆರುನ ಮದುವೆ ಆಗೋಕೆ ಪರ್ಮಿಷನ್ ಕೊಟ್ಟಿದ್ದೀನಿ, ನಿಮ್ಮ ಅಭಿಪ್ರಾಯ? ನಂದು ಒಪ್ಪಿಗೆನೆ, ಆ ಹುಡುಗಿದು ಏನು ತಪ್ಪು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ನೋವು ತಿಂದಿದೆ ಪಾಪ. ಹಾಂ, ಅಲ್ಲಿ ಅಜಯ್ ಅತ್ತೆ ತುಂಬ ಮಾತಾಡಿದ್ದಕ್ಕೆ ಅರ್ಜುನ್ ನಾನೇ ಮದುವೆ ಆಗ್ತೀನಿ ಅಂದ, ಎಂಥ ಭವಿಷ್ಯ ನಾನು ನೋಡ್ತೀನಿ ಅಂದಿದ್ದಾನಂತೆ. ನಾಳೆ ಮೊದಲು ಜೋಯಿಸರ ಹತ್ತಿರ ಹೋಗಿ ಆಮೇಲೆ ಮದುವೆ ಮನೆಗೆ ಹೋಗೋಣ, ಜೋಯಿಸರ ಮಾತು ಕೇಳಿ ಅದರಂತೆ ನಡೆದುಕೊಳ್ಳೋಣ. ಸರಿ ರೀ, ಹಾಗೆ ಮಾಡೋಣ. ಮತ್ತೆ ಬೆಳಿಗ್ಗೆ ಸೀತಾಗೆ ಫೋನ್ ಮಾಡಿ ಬರೋದಕ್ಕೆ ಹೇಳು. ಹ್ಞೂ ಆಯಿತು, ನೀವು ಮಲಗಿ ಎಂದು ಇಬ್ಬರು ಮಲಗುವರು. ಬೆಳಗ್ಗೆ ಐದು ಜನ ಮುತ್ತೈದೆಯರು ಉಡಿ ತುಂಬಿಕೊಂಡು ಅಜಯ್ ಮತ್ತು ಜ್ಯೋತಿಗೆ ಒಟ್ಟಿಗೆ ಅರಿಶಿನ ಹಚ್ಚಿ ಆರತಿ ಮಾಡಿ ಶಾಸ್ತ್ರ ಮಾಡುವರು. ನಂತರ ಜ್ಯೋತಿ ಕಡೆಯಿಂದ ಗೌರಿ ಪೂಜೆ ಮಾಡಿಸಿ ಗಂಡನ ಆಯುಷ್ಯ ವೃದ್ಧಿಗಾಗಲೆಂದು ಬೇಡಿಕೊಂಡು ತಾಳಿ ಕಟ್ಟುವಾಗ ಅಜಯ್ ತಂದೆ ತಾಯಿ ಅಜಯ್ ಹಿಂದೆ ನಿಂತು ಜ್ಯೋತಿ ತಂದೆ ತಾಯಿಯಾಗಿ ಸುಶೀಲಾ ಶಾಂತಪ್ಪ ಅವರು ಕನ್ಯಾದಾನ ಮಾಡಿ ಕೊಡುವರು.
ಜ್ಯೋತಿ ಮನತುಂಬಿ ಸುಶೀಲಾ ಶಾಂತಪ್ಪ ಅವರಿಗೆ ನಾನು ಇನ್ಮುಂದೆ ನಿಮ್ಮ ಮಗಳು ಎಂದಾಗ ಸುಶೀಲಾ ಅವರು ಖುಷಿಯಿಂದ ಸರಿ ಎಂದು ಅವಳ ತಲೆ ಸವರುವರು. ಆಗ ಮಧ್ಯ ಸುಕನ್ಯಾ ಮಾತನಾಡಲು ಬಂದಾಗ ಅಜಯ್ ಅವರನ್ನು ತಡೆದು ಸುಮ್ನೆ ಅಕ್ಷತೆ ಹಾಕಿ ಅತ್ತೆ ಮದುವೆ ಮುಗೀತು ಈಗ ನೀವು ಊಟ ಮಾಡಿ ಹೊರಡಬಹುದು ಎಂದಾಗ ಕೋಪದಿಂದ ಅಲ್ಲಿಂದ ಹೊರಗಡೆ ಬರುವಳು. ನಂತರ ಮಧು ಮಕ್ಕಳು ಇಬ್ಬರು ತಯಾರಾಗಿ ಸ್ಟೇಜ್ ಮೇಲೆ ಬಂದಾಗ ಅಲ್ಲಿ ಎಲ್ಲ ಜನರು ಸೇರಿ ಅಕ್ಷತೆ ಹಾಕಿ ಹರಸುವರು. ಅಷ್ಟೊತ್ತಾದರೂ ಅರ್ಜುನ್ ತಂದೆ ತಾಯಿ ತಂಗಿ ಬರದೇ ಇದ್ದಾಗ ಅವರಿಗಾಗಿ ಕಾಯುತ್ತಾ ನಿಂತರು. ಸುಕನ್ಯಾ ಅರ್ಜುನ್ ಇದ್ದಲ್ಲಿಗೆ ಬಂದು ಅರ್ಜುನ್ ಜೊತೆ ಮಾತನಾಡಿ ಯಾಕ್ರಿ ಇಷ್ಟು ಕೋಪ, ಸಮಾಧಾನದಿಂದ ಇರಿ, ಎಲ್ಲ ಕಡೆ ನನ್ನವೂ ಎರಡು ಮಾತು ಇರಲಿ ಅಂತ ಮೂಗು ತೂರಿಸಬೇಡಿ. ಒಳ್ಳೇದಲ್ಲ, ನಿಮಗೂ ನಿಮ್ಮ ಮಕ್ಕಳಿವೆ, ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅನ್ನೋ ಹಾಗೆ ಯಾಕೆ ಮಾತಾಡಿ ಕೆಟ್ಟವರಾಗ್ತೀರಾ? ನೀವು ಮಾಡಿದ ಕರ್ಮ ಯಾಕೆ ನಿಮ್ಮ ಮಕ್ಕಳು ಅನುಭವಿಸೋದು ಅಲ್ವಾ? ಯಾಕೋ ನಿನ್ನೆಯಿಂದ ತುಂಬ ಮಾತಾಡ್ತಾ ಇದ್ದೀಯಾ, ಅಷ್ಟು ದಮ್ ಇರೋದೇ ಆದರೆ ಈಗಲೇ ಹೋಗಿ ತಾಳಿ ಕಟ್ತೀಯಾ ಅಂತ ಕೇಳ್ತಾಳೆ ಸುಕನ್ಯಾ. ಅದು ಹೇಗೆ ರೀ, ಆರುಗೆ ಒಪ್ಪಿಗೆ ಕೇಳೋದು ಬೇಡ್ವಾ? ಅದಕ್ಕೆ ಅದರದೇ ಆದ ಪದ್ಧತಿ ಇದೆಯಲ್ಲ, ಎಲ್ಲ ಬಿಟ್ಟು ಈಗ ಸದ್ಯ ಮದುವೆ ಮಾಡ್ಕೋತೀಯಾ? ಆಗ ಅಲ್ಲಿಗೆ ಲಕ್ಷ್ಮಿ ವೆಂಕಟೇಶ್, ಲಕ್ಷ್ಮಿ ಗಂಡ, ಗೀತಾ ಅವರು ಬಂದಾಗ ಯಾಕಮ್ಮ ಇಷ್ಟು ಲೇಟ್, ಎಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀನಿ, ಬಾ ಅಲ್ಲಿ ಅಜಯ್ ಅತ್ತೆ ಅವರ ತಂದೆ ತಾಯಿ ಪರಿಚಯ ಮಾಡಿಸ್ಕೊಡ್ತೀನಿ. ಮತ್ತೆ ಆಗ ಸುಕನ್ಯಾ ಸುಮ್ಮನಿರದೆ ಓ ನೀವೇನಾ ಇವರ ತಂದೆ ತಾಯಿ, ನೋಡಿ ನಿಮ್ಮ ಮಗ ಎಲ್ಲ ಬಿಟ್ಟು ಆ ವಿಧವೆಗೆ ಬಾಳು ಕೊಡೋದಕ್ಕೆ ಹೋಗ್ತಿದ್ದಾನೆ. ಈಗಾಗಲೇ ಒಬ್ಬನ್ನ ನುಂಗಿದ್ದಾಳೆ, ಈಗ ಮತ್ತೊಬ್ಬ ನೋಡೋದಕ್ಕೆ ಚೆಂದ ಇದ್ದಾಳೆ ಅಂತ ಅವಳ ಹಿಂದೆ ಬಿದ್ದಿದ್ದಾನೆ, ನೀವಾದರೂ ಸ್ವಲ್ಪ ಬುದ್ಧಿ ಹೇಳಿ. ಎಲ್ಲ ಜನ ಹೋಗಿರುವಾಗ ಅಜಯ್ ಜ್ಯೋತಿ, ಸುಶೀಲಾ ಶಾಂತಪ್ಪ, ಅಜಯ್ ತಂದೆ ತಾಯಿ ಇವರ ಬಾಯಿಗೆ ಯಾರು ಇಷ್ಟೊಂದು ಮಾತಾಡ್ತಾ ಇರೋರು ಅಂತ ಇವರು ಇದ್ದಲ್ಲಿಗೆ ಬರುವರು. ಅಜಯ್ ತಂದೆ ಮಾತನಾಡಿ ಯಾಕೆ ಸುಕನ್ಯಾ ಸುಮ್ಮನೆ ಇರು, ನೀ ಬಂದಾಗಿಂದ ಎಷ್ಟು ಹಿಂಸೆ ಕೊಡ್ತಾ ಇದ್ದೀಯಾ ಆ ಹುಡುಗಿಗೆ, ಇದರಲ್ಲಿ ಆ ಹುಡುಗಿ ತಪ್ಪಿಲ್ಲ. ಮತ್ತೆ ಮಾತಾಡುವಾಗ ಲಕ್ಷ್ಮಿ ಮಾತನಾಡಿ ಪಾಪು ಆರು ಎಲ್ಲಿ? ಇಲ್ಲೇ ಇದ್ರು ಅಮ್ಮ, ಈಗ ಎಲ್ಲಿ ಹೋದರು? ಆರು ಅವಳ ಫ್ರೆಂಡ್ ರಾಘು ಜೊತೆ ಮಾತಾಡ್ತಾ ಯಾಕೆ ರಘು ಇನ್ನೂ ಎಷ್ಟು ದಿನ ಹೇಳು ಮನಸ್ಸಿನ ಮಾತನ್ನ. ವಿನುತಾ ಸುಕನ್ಯಾ ಮಗಳು ಏನಂತಾಳೆ? ಅವಳಿಗೆ ಒಪ್ಪಿಗೆ ಇದೆ, ಮತ್ತು ಅವರ ತಂದೆನೂ ಕೂಡ ಒಪ್ಪಿದ್ದಾರೆ, ಆದರೆ ಪ್ರಾಬ್ಲಮ್ ಆಗಿರೋದು ಸುಕನ್ಯಾ ಅತ್ತೆದು. ಹಾಂ ಅತ್ತೆ ಅಂತೀಯಾ, ಮದುವೆ ಆಗೋದಕ್ಕೆ ಧೈರ್ಯ ಇಲ್ವಾ? ಧೈರ್ಯದ ಪ್ರಶ್ನೆ ಅಲ್ಲ ಐಸಿರಿ, ಆದರೂ ಅವರ ಒಪ್ಪಿಗೆ ಇಲ್ಲದೆ ನಡೆಯಲ್ಲ.
ವಿನುತಾ ಏನಂತಾಳೆ? ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತಾಳೆ. ಗುಡ್ ಕಣೋ, ಅವಳಿಗೆ ಇರೋ ಅಷ್ಟು ಧೈರ್ಯ ನಿನಗೆ ಇಲ್ಲ. ಮೊದಲು ಆ ಕೆಲಸ ಮಾಡು. ಹೇಗಾದ್ರೂ ಡೆಲ್ಲಿಗೆ ಹೋಗಿ ಸೆಟಲ್ ಆಗ್ತೀಯ. ಮದುವೆಯಾಗಿ ವಿನುತಾ ಕರೆದುಕೊಂಡು ಹೋಗಿಬಿಡು. ವಿನುತಾ ತಂದೆ ಹೆಲ್ಪ್ ಪಡ್ಕೊ. ನಾ ಬರ್ತೀನಿ ಕಣೋ, ಮೊದಲೇ ನಿಮ್ಮ ಅತ್ತೆ ಭದ್ರಕಾಳಿ ಎಲ್ಲರೆದುರು ಅವರ ಬಾಯಿಗೆ ನಾನು ಆಹಾರ ಆಗೋದು ಬೇಡ. ಆಗ ರಘು ನಗುತ್ತಾ ಆಯ್ತು ಸರಿ ಹಾಗೆ ಮಾಡ್ತೀನಿ, ನೀನು ಬಾ ಸೈನ್ ಹಾಕೋಕೆ. ಈಗ ಬಾ ಊಟ ಮಾಡೋಣ ಎಲ್ಲ ಜನ ಹೋದ್ರು ನಾವಿನ್ನೂ ಊಟ ಕೂಡ ಮಾಡಿಲ್ಲ. ಹ್ಞೂ ಕಣೋ ಹೊಟ್ಟೆ ಹಸ್ದಿದೆ ಅಮ್ಮನ್ನ ಕರೆದುಕೊಂಡು ಊಟ ಮಾಡಿ ಮನೆಗೆ ಹೋಗ್ತೀನಿ ಕಣೋ, ಫ್ರೀ ಇದ್ದಾಗ ಬಾರೋ ಮನೆ ಕಡೆ. ಹಾಂ ಸರಿ ಐಸಿರಿ. ಅಲ್ಲೇ ಏನೋ ಜೋರು ಬಾಯಿ ಆಗ್ತಿದೆ ನಿನ್ನ ಮದುವೆ ವಿಷಯ ನಿಮ್ಮ ಅತ್ತೆಗೆ ಗೊತ್ತಾಗಿದೆ ಬಾ ನೋಡೋಣ ಎನ್ನುತ್ತಾ ಇಬ್ಬರು ಅಜಯ್ ಇದ್ದ ಜಾಗಕ್ಕೆ ಬರುವರು. ಇತ್ತ ಸುಕನ್ಯಾ ಮಾತನಾಡಿ ನೋಡು ಯಾವುದೋ ಹುಡುಗನ ಜೋಡಿ ಲಲ್ಲೆ ಹೊಡಿತಾ ಇದ್ದಾಳೆ ನಿನ್ನ ಮಗಳು. ಆಗ ಸುಶೀಲಾ ಮಾತನಾಡಿ ನೋಡು ಸುಕನ್ಯಾ ನನ್ನ ಮಗಳು ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆ ಹುಡುಗ ಬೇರೆ ಯಾರೂ ಅಲ್ಲ. ನಿನ್ನ ಮಗಳ ಲವ್ವರ್. ಬೇಕಿದ್ರೆ ನಿನ್ನ ಮಗಳನ್ನೇ ಕೇಳು. ಅವರಿಬ್ಬರು ಲವ್ ಮಾಡೋ ವಿಷಯ ಮೊದಲೇ ಗೊತ್ತು. ಆದರೂ ಗೊತ್ತಿದ್ದು ಗೊತ್ತಿಲ್ಲದೆ ರೀತಿಯಲ್ಲಿ ಇದ್ದೀವಿ ನಮಗೆ ಬೇಡದ ವಿಷಯ ಯಾಕೆ ಅಂತ. ಆಗ ಅಲ್ಲಿಗೆ ಆರು ಬಂದು ಅಮ್ಮ ಬಾಮ್ಮ ಊಟ ಮಾಡೋಣ ಎಲ್ಲ ಮದುವೆ ಆಯ್ತಲ್ಲ ಮನೆಗೆ ಹೋಗೋಣ ಎನ್ನುವಾಗ ಲಕ್ಷ್ಮಿ ಪಾಪು ತಗೋ ಹಿಡಿ ಈ ತಾಳಿ ಕಟ್ಟು ಈಗಲೇ ತಕ್ಷಣ ಹಿಂದೆ ಮುಂದೆ ನೋಡದೆ ಆರು ಕುತ್ತಿಗೆಗೆ ತಾಳಿ ಕಟ್ಟೇ ಬಿಟ್ಟ ಅರ್ಜುನ್. ಆರು ಅರ್ಜುನ್ಗೆ ಹೊಡೆದು ಯಾಕೋ ಯಾಕೋ ನಂಗೆ ತಾಳಿ ಕಟ್ಟಿದೀಯಾ, ನಾನು ವಿಧವೆ ಅಂತ ಗೊತ್ತಿಲ್ವಾ ನಿನಗೆ, ನನ್ನ ಮದುವೆ ಆದವರು ಸಾಯ್ತಾರೆ ಅಂತ ಗೊತ್ತಿಲ್ವಾ, ಈಗಾಗಲೇ ಒಬ್ಬನ ಬಲಿ ತಗೊಂಡಿದ್ದೀನಿ ಕಣೋ, ಮತ್ತೆ ನೀನು ಸಾಯಬೇಕು ಅಂತ ಮಾಡಿದ್ದೀಯಾ, ಯಾಕೋ ತಾಳಿ ಕಟ್ತೀಯಾ ಎಂದು ಅವನ ಕಾಲರ್ ಪಟ್ಟಿ ಹಿಡಿದು ಕೇಳಿ ನಂತರ ತನ್ನ ಕುತ್ತಿಗೆಯಲ್ಲಿರುವ ತಾಳಿ ಕೈಯಲ್ಲಿ ಹಿಡಿದು ಯಾಕೋ ಇದನ್ನು ಕಟ್ಟಿದ್ದೀಯಾ ಅನ್ನುತ್ತಾ ಅಲ್ಲೇ ಕುಸಿಯುವಳು. ಆಗ ಸುಶೀಲಾ ಅವರು ಹಿಡಿದಾಗ ರಾಘು ಆಂಟಿ ಇವಳು ಹೊಟ್ಟೆ ಹಸಿವು ಅಂತ ಇದ್ಲು, ಲೋ ಬಿ ಪಿ ಆಗಿರಬಹುದು, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಎನ್ನುವಾಗ ಅಜಯ್ ಅತ್ತೆ ಕಾರ್ ತೆಗಿತೀನಿ ಬನ್ನಿ, ಅಣ್ಣ ಅವಳನ್ನು ಎತ್ಕೋ ಬಾ ಬೇಗ ಎಂದು ಅವಸರದಲ್ಲಿ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಮಾಡಿ ಡಾಕ್ಟರ್ ಏನೋ ಶಾಕ್ ಆಗಿ ಬಿದ್ದಿದ್ದಾಳೆ ಅನ್ಸುತ್ತೆ, ಮತ್ತೆ ಬಿ ಪಿ ಲೋ ಕೂಡ ಆಗಿದೆ. ಅದನ್ನು ಕೇಳಿದ ಅವರು ಹೌದು ಡಾಕ್ಟರ್. ಸರಿ ಇಂಜೆಕ್ಷನ್ ಕೊಟ್ಟಿದ್ದೀನಿ, ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರುತ್ತೆ, ಭಯ ಪಡುವಂಥದ್ದು ಏನಿಲ್ಲ, ಒಬ್ಬರು ಯಾರಾದರೂ ಇಲ್ಲೇ ಇರಿ, ಉಳಿದವರು ಮನೆಗೆ ಹೋಗಬಹುದು. ಆಗ ಅಲ್ಲಿ ಸುಶೀಲಾ ಉಳಿದು ಎಲ್ಲರೂ ಸೇರಿ ಅಜಯ್ ಮನೆಗೆ ಬಂದರು. ಅಜಯ್ ಮನೆಗೆ ಬಂದಾಗ ಜ್ಯೋತಿಯನ್ನು ಮನೆ ತುಂಬಿಸಿಕೊಂಡು ನಂತರ ಎಲ್ಲರೂ ಕುಳಿತರು. ಕೆಲಸದವರು ಎಲ್ಲರಿಗೂ ಟೀ ತಂದು ಕೊಟ್ಟರು. ಎಲ್ಲರೂ ಟೀ ಕುಡಿದು ನಂತರ ಲಕ್ಷ್ಮಿ ಮಾತನಾಡಿ ನಿಮಗೆ ಎಲ್ಲರಿಗೂ ಆಶ್ಚರ್ಯ ಆಗಿರಬಹುದು ದಿಢೀರ್ ಮದುವೆ ಮಾಡಿದ್ದು, ಆದರೆ ಈಗಿನ ಪರಿಸ್ಥಿತಿ ಹಾಗಿತ್ತು ಅದಕ್ಕೆ. ಸಚಿನ್ ಅರ್ಜುನ್ ಇಬ್ಬರು ನನ್ನ ಮಕ್ಕಳೇ. ನಿಮಗೆ ಸಚಿನ್ ಎಲ್ಲಿ ಸಿಕ್ಕಿದ? ಆಗ ಎಲ್ಲರೂ ಗಾಬರಿಯಾದಾಗ ಅಜಯ್ ತಂದೆ ಮಾತನಾಡಿ ನೋಡಮ್ಮ ನಾನು ಸಿವಿಲ್ ಇಂಜಿನಿಯರ್, ಟ್ರೈನಿಂಗ್ ಮೇಲೆ ಮಲೇಷಿಯಾಕ್ಕೆ ಡ್ಯೂಟಿ ಹಾಕಿದ್ರು.
ಮೂರು ವರ್ಷ ಅಲ್ಲೇ ಇರಬೇಕಿತ್ತು. ಆಗ ನಾನು ನನ್ನ ಹೆಂಡತಿ ಬೆಂಗಳೂರು ಮಾರ್ಗವಾಗಿ ಹೋಗುವಾಗ ಬೆಂಗಳೂರು ಬಸ್ನಿಂದ ಇಳಿಯುವಾಗ ಒಂದು ಹುಡುಗ ಅಳೋ ಸದ್ದಿಗೆ ತಿರುಗಿ ನೋಡಿದ್ವಿ. ಆ ಹುಡುಗ ಬಿಟ್ಟು ಮತ್ಯಾರೂ ಇದ್ದಿಲ್ಲ. ಅದಕ್ಕೆ ಆ ಮಗುನ ಎತ್ತಿಕೊಂಡು ಅಲ್ಲೇ ಪೊಲೀಸ್ ಅವರಿಗೆ ಕೊಟ್ಟು ಹೇಳಿದ್ವಿ. ಅವನು ತುಂಬಾ ಅಸಡ್ಡೆಯಿಂದ ಮಾತಾಡಿದ. ನಾವು ಊರಿಗೆ ಹೋಗೋ ಅವಸರದಲ್ಲಿ ಇದ್ವಿ. ಅವನಿಗೆ ಮತ್ತೊಮ್ಮೆ ಹೇಳಿದಾಗ ಅನಾಥಾಶ್ರಮಕ್ಕೆ ಕೊಟ್ಟು ಹೋಗ್ರಿ, ಇಂಥ ಮಕ್ಕಳನ್ನ ತುಂಬಾ ನೋಡಿದ್ದೀನಿ ಅಂದಾಗ ಮನಸ್ಸಿಗೆ ತುಂಬಾ ನೋವಾಗಿ ನಾವೇ ಆ ಮಗುನ ಸಾಕೋಣ ಅಂತ ಡಿಸೈಡ್ ಮಾಡಿ ನಮ್ಮ ಜೊತೆ ಮಲೇಷ್ಯಾಗೆ ಕರ್ಕೊಂಡು ಹೋದ್ವಿ. ನಮಗೂ ಮದುವೆ ಆಗಿ ನಾಲ್ಕು ವರ್ಷ ಆದರೂ ಮಕ್ಕಳಾಗದ್ರಿಂದ ನನ್ನ ಹೆಂಡತಿ ಈ ಮಗು ನಾವೇ ಬೆಳೆಸೋಣ ಅಂತ ಹೇಳಿ ಕರ್ಕೊಂಡು ಹೋಗಿ, ಆದರೆ ನಮಗೆ ನೀವು ಇಲ್ಲಿ ಹುಡುಕಿಸುವ ಪ್ರಯತ್ನ ಮಾಡಬಹುದು ಅನ್ನೋ ಕಲ್ಪನೆ ಮಾಡಿಕೊಳ್ಳಲೇ ಇಲ್ಲ. ಆಮೇಲೆ ಮೂರು ವರ್ಷ ಅಲ್ಲೇ ಬೆಳೆದ್ರಿಂದ ನಮ್ಮದೇ ಮಗನೆಂದು ಬೆಳೆಸಿದ್ದೇವೆ. ಅವನೇ ನಮ್ಮ ದೊಡ್ಡ ಮಗನಾಗಿ ಬೆಳೆದ. ಇದನ್ನು ಯಾರ ಮುಂದೆನೂ ಹೇಳಲೇ ಇಲ್ಲ. ಅಜಯ್ಗೂ ಸಚಿನ್ಗೂ ಈ ವಿಷಯ ಗೊತ್ತಿಲ್ಲ. ಆಗ ಸುಕನ್ಯಾ ನಂಗೆ ಗೊತ್ತಿತ್ತು ಅಣ್ಣ ಎಂದಾಗ ಅಜಯ್ ತಾಯಿ ನಾನೇ ಸುಕನ್ಯಾ ಮುಂದೆ ಹೇಳಿದ್ದೆ ಎನ್ನುವಳು. ನಂತರ ಲಕ್ಷ್ಮಿ ಶಿವ ಅಂತ ಹೆಸರಿಟ್ಟಿದ್ದೆ ನಿಮ್ಮ ಮಗನಾಗಿ ಬೆಳೆಸಿದ ಹುಡುಗನಿಗೆ. ಅರ್ಜುನ್ ಇಬ್ಬರು ಅವಳಿ ಜವಳಿ ಮಕ್ಕಳು. ಶಿವ ಮತ್ತು ಅರ್ಜುನ್ ಇಬ್ಬರು ಅವಳಿ ಮಕ್ಕಳು. ಆವತ್ತು ನಾವು ಬೆಂಗಳೂರಿಂದ ಮಡಿಕೇರಿಗೆ ಹೋಗಬೇಕಿತ್ತು. ಹೋಗುವಾಗ ಬಸ್ನಿಂದ ಇಳಿಯುವಾಗ ಇವನನ್ನು ಮರೆತು ಅವಸರದಲ್ಲಿ ಇಳಿದುಬಿಟ್ಟಿದ್ದೆ. ಮಡಿಕೇರಿ ಬಸ್ ಹತ್ತಿದಾಗ ನನಗೆ ಶಿವ ಕಾಣಿಸಲಿಲ್ಲ. ಅವನು ಕಾಣಿಸದೇ ಇದ್ದಾಗ ಮತ್ತೆ ಆ ಬಸ್ ಇಳಿದು ಮೂರು ಮಕ್ಕಳನ್ನು ಕರೆದುಕೊಂಡು ಬಸ್ ನಿಲ್ದಾಣಕ್ಕೆ ಹೋದೆ. ಅಲ್ಲಿ ಎಲ್ಲ ಕಡೆಗೂ ಹುಡುಕಾಡಿದರೂ ಮಗನ ಸುಳಿವು ಸಿಗಲೇ ಇಲ್ಲ. ಆಮೇಲೆ ಪೇಪರ್ನಲ್ಲಿ ಆ್ಯಡ್ ಕೂಡ ಹಾಕಿಸಿದ್ವಿ. ಆದರೂ ಸಿಗಲೇ ಇಲ್ಲ. ಎಲ್ಲ ತಪ್ಪಾಯಿತು ತಾಯಿ. ನಾವು ಊರಿಗೆ ಹೋಗೋ ಅವಸರದಲ್ಲಿ ಆ ಪೊಲೀಸ್ ವರ್ತನೆಗೆ ಬೇಸತ್ತು ಕರೆದುಕೊಂಡು ಹೋದ್ವಿ. ಹೆಸರೇನು ಎಂದು ಕೇಳಿದಾಗ ತೊದಲುತ್ತಾ ಹೇಳಿದ ಸಚಿನ್ ಅಂತ ನಾವು ಕೇಳಿದಾಗ ಅವನು ಹಾ ಅಂತ ಹೇಳಿದ. ಅದನ್ನೇ ಕರೀತಾ ಬಂದ್ವಿ. ಅದೇ ರೂಢಿಯಾಯಿತು. ತುಂಬಾ ಚೆನ್ನಾಗಿ ನಮ್ಮ ಸ್ವಂತ ಮಗನ ಥರಾನೇ ಬೆಳೆಸಿದೀವಿ ತಾಯಿ ಎಂದು ಏನೂ ಕಡಿಮೆ ಮಾಡಿದ್ದಿಲ್ಲ. ಆದರೆ ಅವನು ಅಲ್ಪಾಯುಷಿ ಅಂತ ಗೊತ್ತಾಗಲಿಲ್ಲ. ಅದರ ಕರ್ಮ ಆರುಗೆ ಕಳಂಕ ಹತ್ತುವ ಹಾಗೆ ಆಯಿತು. ಆದರೂ ಒಬ್ಬ ಜಂಗಮ ಹೇಳಿದರು ತಾಯಿ. ಆದರೆ ಅದು ನಮಗೆ ತಿಳಿಲೇ ಇಲ್ಲ. ಅದಕ್ಕೆ ಲಕ್ಷ್ಮಿ ಅವರು ನನಗೆ ಒಟ್ಟು ನಾಲ್ಕು ಜನ ಮಕ್ಕಳು. ಎರಡು ಹೆಣ್ಣು ಎರಡು ಗಂಡು ಮಕ್ಕಳು. ದೊಡ್ಡ ಮಗಳು ಸೀತಾ ಇವಳೇ ಮದುವೆ ಮಾಡಿ ಇವಳಿಗೆ ಮೂರು ಮಕ್ಕಳಿದ್ದಾರೆ. ಇವಳು ಚಿಕ್ಕವಳು ಗೀತಾ ಅಂತ ಇನ್ನೂ ಎಜುಕೇಷನ್ ಮಾಡ್ತಾ ಇದ್ದಾಳೆ. ಇವರು ನನ್ನ ಗಂಡ ವೆಂಕಟೇಶ್ ಅಂತ. ಪ್ಯಾರಾಲಿಸಿಸ್ ಪೇಷಂಟ್, ಹಾಗಾಗಿ ವೀಲ್ ಚೇರ್ ಅಲ್ಲಿದ್ದಾರೆ. ಅರ್ಜುನ್ ಮನೆ ನಡೆಸೋದು. ಸ್ವಲ್ಪ ಹೊಲ ಗದ್ದೆ ಇದೆ. ಅದರಿಂದ ಇನ್ಕಮ್ ಕೂಡ ಬರುತ್ತೆ. ಒಂದಿಷ್ಟು ಮನೆ ಅಂಗಡಿಗಳನ್ನು ಬಾಡಿಗೆ ಕೊಟ್ಟಿದ್ದೀವಿ. ಆಗ ಅಜಯ್ ತಂದೆ ತಪ್ಪಾಯಿತು ತಾಯಿ, ನಿಮ್ಮ ಮಗನ್ನ ಉಳಿಸಿಕೊಳ್ಳಲು ನಮಗೆ ಆಗಲಿಲ್ಲ.
ಈ ಕತೆ ಮುಂದುವರಿಯುವುದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.